Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಕನ್ನಡ ವಿಷಯದ ಭಾಗ 2ರಲ್ಲಿನ 12ನೇ ಪಾಠವಾದ ಪ್ರವಾಸ ಹೋಗೋಣ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಪ್ರಶ್ನೆ 2, ಪ್ಲಾಟ್ಫಾರಂ ಎಂದರೇನು? ಉತ್ತರ, ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಜಾಗ. ಪ್ರಶ್ನೆ 3, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ರಾಜು ಮತ್ತು ಮಧು ಜೊತೆ ಸಂವಾದ ನಡೆಸಿದರು. ಪ್ರಶ್ನೆ 4, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಉತ್ತರ, ರೈಲು ಚುಕ್ಬುಕ್ ಚುಕ್ಬುಕ್ ಶಬ್ದ ಮಾಡುತ್ತಾ ಚಲಿಸುತ್ತದೆ. ಮುಖ್ಯ ಪ್ರಶ್ನೆ ಆ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಉತ್ತರ, ಬೆಳಗೊಳ ಬೆಟ್ಟದಲ್ಲಿರುವ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆ ಎದ್ದು ಕಾಣುವುದರಿಂದ ಬೆಳಗೊಳ ಬೆಟ್ಟದ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ. ಪ್ರಶ್ನೆ 2, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ಉತ್ತರ, ರೈಲು ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಹೋಟೆಲ್, ಶೌಚಾಲಯ, ಕುಡಿಯುವ ನೀರು ಮುಂತಾದ ಸೌಲಭ್ಯಗಳಿರುತ್ತವೆ. ನಂತರ ಮುಖ್ಯ ಪ್ರಶ್ನೆ ಈ, ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮೊದಲ ವಾಕ್ಯ, ನಿಮ್ಮದು ಯಾವೂರು ಮಕ್ಕಳೇ? ಯಾರು ಹೇಳಿದರು? ಕೆನಡಿ ಹೇಳಿದರು. ಯಾರಿಗೆ ಹೇಳಿದರು? ಮಕ್ಕಳಿಗೆ ಹೇಳಿದರು. ಎರಡನೆಯ ವಾಕ್ಯ, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು ಹೇಳಿದರು? ಮಕ್ಕಳು ಹೇಳಿದರು. ಯಾರಿಗೆ ಹೇಳಿದರು? ಮಧುಗೆ ಹೇಳಿದರು. ಮೂರನೆಯ ವಾಕ್ಯ, ಅದೋ ರೈಲು ಬಂದೇ ಬಿಟ್ಟಿತು. ಯಾರು ಹೇಳಿದರು? ಕಾರ್ತಿಕ್ ಹೇಳಿದನು. ಯಾರಿಗೆ ಹೇಳಿದನು? ಮಕ್ಕಳಿಗೆ ಹೇಳಿದನು. ಪ್ರಶ್ನೆ ಇ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಮೊದಲ ಬಿಟ್ಟ ಸ್ಥಳ, ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ ಗುರುಗಳೇ? ನಂತರ ಎರಡನೆಯ ಬಿಟ್ಟ ಸ್ಥಳ, ಕಂಬಿಗಳ ಮೇಲೆ ರೈಲು ಚಲಿಸುತ್ತದೆ. ಮೂರನೆಯ ಬಿಟ್ಟ ಸ್ಥಳ, ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ನಂತರ ಮುಖ್ಯ ಪ್ರಶ್ನೆ ಉ, ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಹಂಪಿ ಕಲ್ಲಿನ ರಥ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರ ಗೋಲ್ ಗುಂಬಜ್, ಬೆಂಗಳೂರು ವಿಧಾನಸೌಧ. ಈ ರೀತಿಯಲ್ಲಿ ಬರೆಯಿರಿ ಮಕ್ಕಳೇ. ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ. ಮುಖ್ಯ ಪ್ರಶ್ನೆ ಅ, ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿ ಕೊಟ್ಟಿದ್ದಾರೆ ಗಮನಿಸಿ. ವಿಧಾನಸೌಧ ಬೆಂಗಳೂರಿನಲ್ಲಿದೆ. ವಿಧಾನಸೌಧ ಯಾವ ಊರಿನಲ್ಲಿದೆ? ಈ ವಾಕ್ಯಗಳಿಗೆ ತಕ್ಕಂತೆ ಪ್ರಶ್ನೆಯನ್ನು ರಚಿಸಬೇಕು ಮಕ್ಕಳೇ.
ಮೊದಲ ವಾಕ್ಯ, ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಇದಕ್ಕೆ ಸರಿಯಾದ ಪ್ರಶ್ನೆ, ಮಕ್ಕಳು ಯಾವ ಊರಿಗೆ ಪ್ರವಾಸ ಹೋದರು? ನಂತರ ಎರಡನೆಯ ವಾಕ್ಯ, ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ಇದಕ್ಕೆ ಸರಿಯಾದ ಪ್ರಶ್ನೆ, ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ನಂತರ ಮೂರನೆಯ ವಾಕ್ಯ, ಮೇರಿ 4ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಇದಕ್ಕೆ ಸರಿಯಾದ ಪ್ರಶ್ನೆ, ಮೇರಿ ಯಾವ ತರಗತಿಯಲ್ಲಿ ಓದುತ್ತಿದ್ದಾಳೆ? ನಂತರ ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಗಮನಿಸಿ, ಮೊದಲ ಪದ ಪ್ರವಾಸ. ನಾನು ನನ್ನ ಪೋಷಕರೊಂದಿಗೆ ಹಂಪಿಗೆ ಪ್ರವಾಸ ಹೋಗಿದ್ದೆನು. ನಂತರ ಎರಡನೆಯ ಪದ ಸಂಭಾಷಣೆ. ನಾನು ಸ್ನೇಹಿತರೊಂದಿಗೆ ಸಂಭಾಷಣೆ ಮಾಡುತ್ತೇನೆ. ಮೂರನೆಯ ಪದ ಅದ್ಭುತ. ತಾಜ್ ಮಹಲ್ ಒಂದು ಅದ್ಭುತವಾದ ಪ್ರವಾಸಿ ತಾಣ. ನಮಸ್ಕರಿಸು. ನಾನು ಪ್ರತಿದಿನ ಪೋಷಕರಿಗೆ ನಮಸ್ಕರಿಸುತ್ತೇನೆ. ನಂತರ ಪ್ರಶ್ನೆ ಇ, ಸ್ವೀಕೃತ ಅಂದರೆ ಬಳಕೆಯಲ್ಲಿರುವ ಪದರೂಪ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಇವುಗಳನ್ನು ಓದಿ ಮಕ್ಕಳೇ. Plate, clerk, luggage room, computer, rail, doctor, class, screw, photo, school, dress, conductor, platform, ticket counter, bag, police, engineer, driver. ನಂತರ ಪ್ರಶ್ನೆ ಇ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಮಾದರಿ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಮಾದರಿಯಂತೆ ನೀವು ಸಹ ಇಲ್ಲಿನ ಪದಗಳಿಗೆ ಸೂಕ್ತ ಪದ ರಚಿಸಿ. ಮಾದರಿ: ಕೇಳು ಕೇಳಿಯಾನು ಕೇಳಿಯಾರು, ಹೇಳು ಹೇಳಿಯಾನು ಹೇಳಿಯಾರು, ಹೋಗು ಹೋಗಿಯಾನು ಹೋಗಿಯಾರು, ಬೇಡು ಬೇಡಿಯಾನು ಬೇಡಿಯಾರು, ಮಾಡು ಮಾಡಿಯಾನು ಮಾಡಿಯಾರು. ನಂತರ ಪ್ರಶ್ನೆ ಉ, ಮಾದರಿಯಂತೆ ಪದಬಳ್ಳಿ ರಚಿಸಿ. ಮಾದರಿ ಗಮನಿಸಿ ಮಕ್ಕಳೇ, ಮರ ಅಂತ ಇದೆ, ಇದರ ಕೊನೆಯ ಅಕ್ಷರ ರ, ಅದರಿಂದ ರಸ ಅಂತ ಮಾಡಿದ್ದಾರೆ. ಎರಡನೇ ಪದದಲ್ಲಿ ಕೊನೆಯ ಅಕ್ಷರ ಸ, ನಂತರ ಸ ಇಂದ ಮತ್ತೊಂದು ಪದ, ನಂತರ ಸರ, ರ ಇಂದ ಇನ್ನೊಂದು ಪದವನ್ನು ರಚಿಸಬೇಕು. ಇದೇ ರೀತಿ ನೀವು ಸಹ ಪದಬಳ್ಳಿಯನ್ನು ರಚಿಸಿ ಮಕ್ಕಳೇ. ಜನಕ, ಕವನ, ನಂತರ ನ ಅಕ್ಷರದಿಂದ ನಯನ, ನಮನ, ನಂತರ ವನಜ, ಜನಕ, ಕಮಲ, ಲಯ, ಭವನ, ನವೀನ, ನಗರ, ರಮಣ. ಈ ರೀತಿಯಲ್ಲಿ ನೀವು ಸಹ ಪದಬಳ್ಳಿ ರಚಿಸಿ ಮಕ್ಕಳೇ. ನಂತರ ಬಳಕೆ ಚಟುವಟಿಕೆ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ನೀವು ನೋಡಿದಂತಹ ಸ್ಥಳಗಳನ್ನು ಬರೆಯಿರಿ ಮಕ್ಕಳೇ. ಶೃಂಗೇರಿ, ಗೋಕರ್ಣ, ಮುರುಡೇಶ್ವರ, ಇಡಗುಂಜಿ, ಕಂಚಿ, ತಿರುಪತಿ, ಕೇರಳ, ಉಡುಪಿ, ಆಗುಂಬೆ, ಮೈಸೂರು, ಸಿಗಂದೂರು, ಬಿಜಾಪುರ. ನಂತರ ಪ್ರಶ್ನೆ 2, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸುವಂತಿದೆ. ಈ ಚಟುವಟಿಕೆಯನ್ನು ನೀವು ಮಾಡಿ ಮಕ್ಕಳೇ. ನಂತರ ಮೂರನೇ ಚಟುವಟಿಕೆ ನೋಡಿ, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ ಅಂತ ಇದೆ, ಗಮನಿಸಿ. ವೈದ್ಯ ಕೇಳ್ತಾರೆ, ನಿಮಗೆ ಏನು ತೊಂದರೆ ಆಗಿದೆ? ರೋಗಿ, ನನಗೆ ಶೀತ, ಜ್ವರ, ತಲೆನೋವು ಬಂದಿದೆ ಅಂತ ಹೇಳ್ತಾನೆ. ವೈದ್ಯ ಕೇಳ್ತಾರೆ, ಎಷ್ಟು ದಿನಗಳಿಂದ ಈ ಎಲ್ಲ ತೊಂದರೆಗಳು ಬಂದಿವೆ? ರೋಗಿ, 3 ದಿನಗಳ ಹಿಂದೆ ಬಂದಿದೆ. ವೈದ್ಯ, ನಾನು ನಿಮಗೆ ಔಷಧಿ ಹಾಗೂ ಮಾತ್ರೆಗಳನ್ನು ಕೊಡುವೆ. ರೋಗಿ, ಆಗಲಿ ವೈದ್ಯರೇ. ವೈದ್ಯ, ನೀವು ಕಾಯಿಸಿ ಆರಿಸಿದ ನೀರು ಹಾಗೂ ಪೌಷ್ಟಿಕಯುಕ್ತ ಆಹಾರ ಸೇವಿಸಿ. ರೋಗಿ, ಧನ್ಯವಾದಗಳು ವೈದ್ಯರೇ ಅಂತ ಹೇಳ್ತಾನೆ. ನಂತರ ಕಂಡಕ್ಟರ್ ಮತ್ತು ಪ್ರಯಾಣಿಕನ ಒಂದು ಸಂಭಾಷಣೆಯನ್ನು ಗಮನಿಸಿ. ಕಂಡಕ್ಟರ್, ಎಲ್ಲಿಗೆ ಟಿಕೆಟ್ ಕೊಡಬೇಕು? ಪ್ರಯಾಣಿಕ, ಚಿತ್ರದುರ್ಗಕ್ಕೆ ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, 50 ರೂಪಾಯಿ ಕೊಡಿ. ಪ್ರಯಾಣಿಕ, ಸರಿ, ಹಣವನ್ನು ತೆಗೆದುಕೊಳ್ಳಿ. ಕಂಡಕ್ಟರ್, ಟಿಕೆಟ್ ತೆಗೆದುಕೋ. ಪ್ರಯಾಣಿಕ, ಧನ್ಯವಾದಗಳು ಕಂಡಕ್ಟರ್ ಅಂತ ಹೇಳ್ತಾನೆ. ನಂತರ ಪ್ರಶ್ನೆ 4, ಯಾರು ಯಾವ ಮಾತನ್ನು ಹೇಳಿರಬಹುದು? ಗೆರೆ ಎಳೆದು ಹೊಂದಿಸು. ಶಿಕ್ಷಕ, ಈ ಪಾಠ ಓದಿಕೊಂಡು ಬನ್ನಿ ಅಂತ ಹೇಳ್ತಾರಲ್ವಾ. ದರ್ಜಿ, ನಿನಗೆ ಅಂಗಿ ಹೊಲಿಯಲು 2 ಮೀಟರ್ ಬಟ್ಟೆ ಬೇಕು ಅಂತ ಹೇಳ್ತಾರೆ. ರೈತ, ಹೊಲಕ್ಕೆ ಮಧ್ಯಾಹ್ನ ಬುತ್ತೀತ ಅಂತ ಹೇಳ್ತಾನೆ. ವೈದ್ಯೆ, ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ ಅಂತ ಕೇಳ್ತಾಳೆ. ಹೂವಾಡಗಿತ್ತಿ, ಮಾರಿಗೆ 10 ರೂಪಾಯಿ ಅಂತ ಹೇಳ್ತಾಳೆ. ಈ ರೀತಿ ನೀವು ಸಹ ಹೊಂದಿಸಿ ಬರೆಯಿರಿ ಮಕ್ಕಳೇ. ನಂತರ ಪ್ರಶ್ನೆ 5, ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತ್ಯಾಕ್ಷರಿ ಆಟ ಆಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಚಟುವಟಿಕೆಯನ್ನು ನೀವು ಮಾಡಿ. ಹಾಗಾದರೆ ಈ ಪಾಠದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.